ಸಮುಲ್ಲೇಖನ ಪಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮನೇ ನಮಃ. ಪ್ರಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಕ್ಷೇತ್ರದ ಈ ಗ್ರಾಮದ ಆರಾಧ್ಯ ದೈವವಾಗಿರ್ತಕ್ಕಂಥ ಪೂರ್ಣಾನಂದ ಯತೀಶ್ವರರನ್ನು, ಶಿವಾನಂದ ಯತೀಶ್ವರರನ್ನು, ಸಿದ್ಧಾರೂಢ ಯತೀಶ್ವರರನ್ನು ಹೃದಯ ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಹಾಗೂ ಇವತ್ತಿನ ಕಾರ್ಯದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಹಾಗೂ ನಮ್ಮವರಾಗಿರ್ತಕ್ಕಂಥ ಶ್ರೀಮಠದ ಒಡೆಯರು, ಮಾತೃ ಹೃದಯದ ಮಹಂತರು, ಕರುಣಾಮಯಿಗಳಾಗಿರ್ತಕ್ಕಂಥ ಕೃಷ್ಣಾನಂದ ಅಪ್ಪಾಜಿಯವರ ದಿವ್ಯ ಚರಣದಲ್ಲಿ ಶತಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಪೂಜ್ಯರ ಹಾಗೂ ಗಣ್ಯಮಾನ್ಯರ ಮಾತಾಜಿಯವರಲ್ಲಿನೂ ಕೂಡ ಹಣಿಮಣಿದು ಶರಣ ತಂದೆ ತಾಯಿಗಳೇ, ಇಲ್ಲಿವರೆಗೆ ಬಹಳ ಜನ ಮಾತಾಡಿದರು. ಅಮ್ಮವರು ಅದನ್ನು ಹೇಳಿದರು. ನಮ್ಮ ಸಂತ ಮಹಾರಾಜರಂತರು ವೇದಿಕೆ ಅಂತಕ್ಕಂಥ ಇದು ಆಗ್ತದೆ ಅಂತಕ್ಕಂಥ ಸ್ಥಿತಿ ಒಳಗೆ ಅವರು ಮಾತಾಡಿದ್ರು. ಇದು ನಿಜ. ಅದು ನಾವು ಬಂದೀವಿ ಅದಕ್ಕೆ ಭಗವಂತನ ಒಲುಮೆಗಾಗಿ, ಗುರುವಿನ ಒಂದು ಕರುಣೆಯನ್ನು ಪಡೀಲಿಕ್ಕೆ ಭೂಮಿಗೆ ಬಂದೀವಿ ಖರೆ, ಅದನ್ನು ಮರ್ತೇವೆ. ಆ ಮರ್ತದನ್ನು ಅರಿವು ಮಾಡಿಕೊಡುವುದರ ಸಂಬಂಧ ಇಂಥದ್ರೊಳಗೆ ನೋಡ್ರಿ, ಇವತ್ತು ನಿಮ್ಮದು ಏನೈತಪ್ಪ ಅಂತಂದ್ರೆ ಯಾವಾಗ ಅಕ್ಕಿಕಾಳು ಬಿದ್ದೇವು, ಯಾವಾಗ ನಾವು ಮನೆಗೆ ಹೋದೆವು ಅಂತಕ್ಕಂಥ ನಿಮಗೈತಿ. ಆದರೆ ಮಹಾತ್ಮರಿಗೆ ನಾ ಹೇಳ್ಬೇಕು ಅನ್ನೋದು ಇವ್ರಿಗೆ ಇರಲಿ. ಆದರೂ ಕೂಡ ನಿಮಗೂ ಬೇಕು ಪ್ರಪಂಚ ಪಾರಮಾರ್ಥ ಅಂತಕ್ಕಂಥ ಎರಡೂ ಬೇಕು ಅಂತ ತಿಳ್ಕೊಂಡು ಸ್ತುತಿ ಅಂತಕ್ಕಂಥ ಸಾರ್ತದ. ಅದಕ್ಕೆ ಯಾರನ್ನ ಇವತ್ತು ಯಾವಾಗ ರಕ್ಷಣೆ ಮಾಡ್ತಾನೆ ಭಗವಂತ ಅಂದರೆ, ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ. 9ನೇ ಅಧ್ಯಾಯದಲ್ಲಿ 22ನೇ ಶ್ಲೋಕದಲ್ಲಿ ಒಂದು ಮಾತಂತಕ್ಕದ್ದು ಏನು ಹೇಳ್ತದಪ್ಪ ಅಂತಂದ್ರೆ, ಅನನ್ಯ ಚಿಂತ ಎಂತೋ ಮಾಮೇಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಾಹಮ್ಯಹಂ. ಯಾವಾಗ ಅವನು ಸೇವಾ ಮಾಡ್ತೀರಿ, ಯಾವಾಗ ಅವನ ಕಡೆ ಲೆಕ್ಕ ಕೊಡ್ತೀರಿ, ಅಂತ ಸಂದರ್ಭದಲ್ಲಿ ಬಂದು ನಿಮ್ಮನ್ನು ರಕ್ಷಣಾ ಮಾಡ್ತೀನಿ ಅಂತ ತಿಳ್ಕೊಂಡು ಭಗವಂತ ಕೈ ಎತ್ತಿ ಹೇಳ್ಯಾರ. ಆದರೆ ಆ ಮಾತನ್ನು ನಾವು ತಿಳ್ಕೋಬೇಕಾದ್ರೆ ವಚನ ಕೊಟ್ಟದ್ದನ್ನು ಮರಿಬಾರ್ದು. ನಾವು ಯಾವಾಗ ವಚನ ಕೊಟ್ಟಿವಿ ಅನ್ನೋದು ಯಾರಿಗಾರ ಜ್ಞಾಪಕದನ್ನು ಹೇಳ್ರಿ. ಎಷ್ಟು ಮಂದಿ ಒಳಗೆ ಐತೆ? ಇಲ್ಲ. ವಚನ ತಾಯಿಯ ಗರ್ಭದಲ್ಲಿದ್ದಾಗ ನವಮಾಸ ತುಂಬಿ 9 ತಿಂಗಳ ಪರ್ಯಂತ ತಾಯಿಯ ಗರ್ಭದಲ್ಲಿದ್ದಾಗ ಸಂಕಟ ಅಲ್ಲಿ ಏನು ಸ್ವರ್ಗ ಸುಖ ಇರ್ತದೆ ಏನು? ಗರ್ಭದೊಳಗೆ ಸ್ವರ್ಗ ಸುಖ ಅಂತಕ್ಕಂಥ ಇರುವುದಿಲ್ಲ ಪುಣ್ಯಾತ್ಮರೇ. ನರಕ ಕುಂಡದಲ್ಲಿ ಬಿದ್ದು ಹೊರಡಾಡ್ತಕ್ಕಂಥ ಸಂದರ್ಭದಲ್ಲಿ ವಚನ ಕೊಟ್ಟು ಭೂಮಿಗೆ ಬಂದೆವು ನಾವು. ಹೇ ಭಗವಂತ, ಈ ತ್ರಾಸಿನಿಂದ ನಮ್ಮನ್ನು ಹೊರಗೆ ಹಾಕಿದೆ ಅಂದ್ರೆ ನಿನ್ನನ್ನು ನಾವು ಎಂದೂ ಮರೆಯುವುದಿಲ್ಲ ಅಂತ ತಿಳ್ಕೊಂಡು ವಚನ ಕೊಡ್ತೀವಿ. ಹಿಂದೆ ಮಾಡಿದ ಕರ್ಮದಿಂದಲೇ ಒದಗಿ ಬಂದೆನು ತಾಯಿ ಉದರದಿ, ಕುದಿದ ಮಲ ಮೂತ್ರದಲ್ಲಿ ನೊಂದೆನು, ಒದರಲಿಕ್ಕೆ ಶಕ್ತಿ ಇಲ್ಲದ ದುಃಖದ ಸದನದಲ್ಲಿ ಮುಳುಗಿದೆನು. ಶಿವ ಶಿವ ಇದಕ್ಕೆ ಏನೇ ತಪ್ಪು ನೋಡದೆ ಕ್ಷಮಿಸು ಮಹಾದೇವ. ನಾವೆಲ್ಲ ಹೇಗದೀವಪ್ಪ ಅಂತಂದ್ರೆ ಸಂಕಟ ಬಂದಾಗ ವೆಂಕಟರಮಣ. ಯಾವಾಗ ಕಷ್ಟ ಬರ್ತದೆ ಅಂತ ಸಂದರ್ಭದಲ್ಲಿ ಭಗವಂತ ನೆನಪಾಗ್ತಾನೆ, ಗುರುಗಳು ನೆನಪಾಗ್ತಾರೆ, ಮಹಾತ್ಮರು ನೆನಪಾಗ್ತಾರೆ. ಅದನ್ನ ಹಾಗೆ ಮಾಡಬಾರ್ದು, ನಾವು ತಿಳ್ಕೊಬೇಕು ಏನಾದ್ರೂ. ಯಾಕೆ ಪ್ರಪಂಚದ ವ್ಯಾಮೋಹ ಅಂತಕ್ಕದ್ದು ಬಹಳ ಕೆಟ್ಟ. ಏನಪ್ಪ ಈ ಸ್ವಾಮಿಗಳು ವೇದಿಕೆ ಮೇಲೆ ಕುತ್ಕೊಂಡು ಇಷ್ಟೆಲ್ಲ ಅಮೋರು ಕುತ್ಕೊಂಡು ತಮದ ಹೇಳಕತ್ಯಾರ, ನಮ್ಗೆ ಯಾವಾಗ ಅಕ್ಕಿ ಕಾಳು ಒಗಿತಾರ ಅನ್ನೋದು ನಿಮ್ಮ ಹಬ್ಬದ. ಆದ್ರೆ ಒಬ್ಬ ಮುದುಕ 95 ವರ್ಷ ಆಗಿತ್ತು. ಯಾಕಂದ್ರೆ ಪ್ರಪಂಚದ ವ್ಯಾಮೋಹ ಅಂತಕ್ಕದ್ದು ಹೇಗದ ಅನ್ನೋದು ಹೇಳ್ತೇನೆ. 95 ವರ್ಷ ಆಗಿತ್ತು. ಹೆಂಡಿ ಸತ್ ಮತ್ತು ಆಕೆನ ಮುದುಕಿ ಅಂತಕ್ಕಂಥ ತೀರ್ಕೊಂಡು ಒಂದು 60 ವರ್ಷ ಆಗಿತ್ತು. 40 ವರ್ಷ ಹಂಗ ಕಾಲ ಕಳೆದಿದ್ದ. ಕಳೀತಕ್ಕಂಥ ಸಂದರ್ಭದೊಳಗೆ ಹಿಂಗ ಏನಪ್ಪ ಅಂದ್ರೆ ಸಾಮೂಹಿಕ ಮದುವೆ ಮಾಡಕತ್ತಿದ್ರು. ಈಗ ಹೇಗೆ ಜಾಲಿ ಕಟ್ಟಿ ಮಡದೊಳಗೆ ಅಪೋರ್ ಮಾಡಕತ್ತಾರಲ್ಲ, ಆ ರೀತಿ ಮದುವೆ ಮಾಡ್ತಕ್ಕಂಥ ಸಂದರ್ಭದೊಳಗೆ ಅವನ ಮೊಮ್ಮಗಳು ಕೂಡ ಇವತ್ತೇನಪ್ಪ ಅಂದ್ರೆ ಮದುವೆಗೆ ಹಮ್ಮಿಕೊಂಡಿದ್ರು. ಬಂದು ನೋಡ್ತಾನೆ, ನೋಡಿ ಸಂತೋಷ ಪಡ್ಲಿಲ್ಲ ಪುಣ್ಯಾತ್ಮ. ವಯಸ್ಸರ 90 ವರ್ಷ ಆಗೈತಿ, ಪ್ರಪಂಚದ ವ್ಯಾಮೋಹ ಭಾಳ ಕೆಟ್ಟ. ಆಗ ಏನ್ ಮಾಡಕೈತದಪ್ಪ ಅಂತಂದ್ರೆ ಆ ಮದುಮಕ್ಕಳ ಮುಂದೆ ನಿಂತು ಕಣ್ಣಾಗ ನೀರು ಹಾಕಕೈತದ. ಇಂಥ ನಮ್ಮ ಶೇಖಣ್ಣಂತವ್ರು ಹಿರಿಯರೊಬ್ರು ಯಥ ಯಾಕೆ ಅಳ್ತಿ ಅಂತ ಕೇಳಿದಾಗ ಅವ ಹೇಳ್ದ, ಇಂಥ ವಯಸ್ಸಿನೊಳಗೆ ನನ್ನ ಮಗ್ಳಿಗೆ ಮುದುಕಿದ್ರಿ ಎಷ್ಟು ಚಂದ ಆಕ್ತಿತ್ತು ಅಂದತ್ನು. ವಯಸ್ಸರ ಆಗ್ಯದ ಗೋರಿಗೆ ಹೊಂಟಾನೆ, ಮುದುಕಿ ನೆನಪು ತೆಗಿತಾನೆ. ಹಂಗ ಪ್ರಪಂಚದ ವ್ಯಾಮೋಹದ ಪುಣ್ಯಾತ್ಮರೇ, ಎಷ್ಟದರ ಮೇಲೆ ಇಡಬೇಕು ಅಷ್ಟೇ ಇಡಬೇಕು. ಪ್ರಪಂಚ ಬೇಡ ಅಂತ ಹೇಳಿ ತಿಳ್ಕೊಂಡು ಯಾರು ಹೇಳಿಲ್ಲ. ಹಿಂದಿನ ಋಷಿಮುನಿಗಳೇ ಅದನ್ನು ಕೂಡ ಅದನ್ನ ಹೇಳ್ಕೊತ ಬಂದಾರೆ, ಮುಂದಿನ ಮಹಾತ್ಮರು ಅದನ್ನ ಹೇಳ್ಕೊತ ಬಂದಾರೆ. ತಾವು ಪ್ರಪಂಚಕ್ಕೆ ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಇವತ್ತು ಪೂಜ್ಯರು ಮತ್ತು ಅಮ್ಮದು ಹೇಳ್ಯಾರ. ಅದನ್ನು ತಿಳ್ಕೊಂಡು ನಾವು ನಡಿಬೇಕಾಗಿ ಭೂಮಿಗೆ ಬಂದೀವಪ್ಪ ಅಂತಂದಾಗ ಗುರುವಿನ ಮೇಲೆ ಕರುಣ ಇಟ್ಟು ಆ ಗುರು ಹೇಗೆ ಹೇಳ್ತಾನ ಆ ಗುರುವಿನ ಮಾರ್ಗದಲ್ಲಿ ನಡೆದ್ರೆ ಮಾತ್ರ ಸುಖ ಅಂತಕ್ಕಂಥ ಸಿಗ್ತದ ಅನ್ನೋದಕ್ಕೆ ಸಂದೇಹ ಇಲ್ಲ ಅಂತ ತಿಳ್ಕೊಂಡು ಹೇಳ್ತಾನ. ಅವ್ನು ಪೂರ್ಣಾನಂದನ ಸಾಕ್ಷಿ ಅಂತ ಹೇಳ್ತೀವಿ. ನೀವು ಆ ರೀತಿ ಇರಬೇಕು, ಇದ್ದಾಗ ನಿಮ್ಮನ್ನ ಭಗವಂತ ರಕ್ಷಣೆ ಮಾಡ್ತಾನೆ ಅಂತ ತಿಳ್ಕೊಂಡು ವಚನ ಅಂತಕ್ಕಂಥ ಗೀತಾ ವಚನ ಅಂತಕ್ಕಂಥ ಹೇಳಿದೀವಲ್ಲ, ಆ ರೀತಿಯಾಗಿ ವಚನ ಪಾಲನೆ ಅಂತಕ್ಕಂಥ ಮಾಡ್ತಕ್ಕಂಥದ್ದು ನಿಮ್ಮದು ಕರ್ತವ್ಯ, ಹೇಳುವುದು ನಮ್ಮ ಕರ್ತವ್ಯ. ಆ ರೀತಿ ನಡ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಅಂತಕ್ಕಂಥ ಕೊಡ್ತಾ ಇದ್ದೇನೆ ಪುಣ್ಯಾತ್ಮ.